ರದ್ದು ಮಾಡ್ಬೇಕಂತ ನಾವು ವಿನಂತಿ ಕೊಡ್ತೀವಿ. ಅಂತ ಜಮೀನು ಸಿಗುದಿಲ್ಲ ಸರ್ ನಮಗೆ. ಎಲ್ಲಿ ಆದ್ರೂ ಸಿಗುದಿಲ್ಲ ಅದು. ಬೇರೆ ಅಂತ ಫಲವತ್ತತೆ ಜಮೀನು ಸಿಗುದಿಲ್ಲ ನಮಗೆ. ನಮ್ದು ಇಪ್ಪತ್ತು ಎಕರೆ ಅದು ಅದಾರ ಸರ್.
ಫಸ್ಟ್ ಹೇಳ್ತೇನೆ, ನಾನು ಸ್ವಯಂ ಇಚ್ಛೆದಿಂದ ಬರ್ಕೊಡ್ತೀನಿ. ಟ್ವೆಂಟಿ ಏಟ್ ತ್ರೀಕಿಂತ ಮೊದಲು ಇದು ಮಾಡ್ತೀನಿ. ಸ್ವಯಂ ಇಚ್ಛೆ ಬರೋರ್ಗೆ ಕೊಡೋರ್ಗೆ ನೀವು ಅಡ್ಡಿಪಡಿಸೋದು ಮಾಡಕ್ ಹೋಗ್ಬೇಡ್ರಿ. ನಿಮ್ದು ಏನೈತಲ್ಲ ಬೇಡಿಕೆ, ಆ ಆ ಬೇಡಿಕೆಗಳು ಯಾರು ನಾವು ಕೊಡಂಗಿಲ್ಲ ಅಂತಾರಲ್ಲ, ಅವ್ರ ಬಗ್ಗೆ ನಾವು ಕೂಲಂಕಷವಾಗಿ ಮುಂದಿನ ಮಟ್ಟದಿಂದ ನನ್ನ ಕೈಗಿರಂಗಿಲ್ಲ. ಸ್ಪೆಷಲ್ ಡಿ ಸಿ ಮತ್ತು ಆ, ನಮ್ಮ ಯಾರು ಎಸ್ ಎಂ ಒ ಮತ್ತು ನಮ್ಮ ಬೋರ್ಡ್ನಿಂದ ಕೂಡ ಡಿಸ್ಕಷನ್ ಮಾಡ್ಕೊಂಡು ಅವ್ರಿಗೆ ನ್ಯಾಯ ನ್ಯಾಯ ಒದಗಿಸುವಂತ ಕೆಲಸನ ಮಾಡ್ತೀನಿ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ ಸ್ವಾಗತ. ನಾನು ಯೂಸುಫ್ ನೇಮಾರ್. ವೀಕ್ಷಕರೇ, ಏನು ತಿಡಗುಂದಿ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂತೆ ಭೂ ಸ್ವಾಧೀನ ಪಡಿಸಿಕೊಳ್ಳುತ್ತಿರುವುದನ್ನು ಖಂಡಿಸಿ ಇವತ್ತು ಏನು ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಎಂ ಬಿ ಪಾಟೀಲ್ರ ಮನೆಗೆ ರೈತರ ಮುತ್ತಿಗೆಯನ್ನು ಹಾಕಿ ರೈತರು ಅವರನ್ನ ತಿಳಿ ಹೇಳಲು ಪ್ರಯತ್ನಿಸಿದ್ರು. ಆ ನಿಟ್ಟಿನಲ್ಲಿ ಏನೆಲ್ಲ ಚರ್ಚೆ ಆಯಿತು ಮತ್ತು ಆ ಜಮೀನುಗಳನ್ನು ಬಿಟ್ಟು ಕೊಡ್ತಾರೋ ಇಲ್ವೋ ಮತ್ತು ಯಾಕೆ ಆ ಜಮೀನುಗಳನ್ನು ಬಿಟ್ಟು ಕೊಡಂಗಿಲ್ಲ ಮತ್ತು ಆ ಪ್ರಾಜೆಕ್ಟ್ ಆದರೂ ಏನು ಎಂತ ಅಂತಕ್ಕಂಥದ್ದನ್ನು ಇಲ್ಲಿ ನಾಯಕರು ಮತ್ತು ಹೋರಾಟಗಾರರು ಮತ್ತು ಆ ಜಮೀನನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿಗೆ ಬಂದು ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಾ ಇರ್ತಕ್ಕಂಥ ರೈತರನ್ನ ಸ್ಪಷ್ಟವಾಗಿ ಕೇಳೋಣ, ಏನಾಗಿದೆ ಏನಿಲ್ಲ ಅನ್ನೋದನ್ನ. ಆ ಸಗರವರೇ ಕೂಡ ನೀವು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೀರಿ, ಶ ಇವು ನಮ್ಮ ಸಚಿವರ ಜೊತೆ ಚರ್ಚೆಗಳನ್ನು ಮಾಡಿದಿರಿ. ಏನಂದ್ರು ಸಚಿವರು?
ಸರ್, ಸಚಿವರಿಗೆ ಇದು ಹೊಸದಲ್ಲ. ಯಾಕಂತಂದ್ರೆ ಕಳೆದ ಒಂದು ವರ್ಷದಿಂದ ಇದೊಂದು ವ್ಯವಸ್ಥೆ ಮಾಡ್ಲಕತ್ತಾರ ಅವ್ರು. ಒಟ್ಟಾರೆಯಾಗಿ ಏನದ ನ್ಯಾಷನಲ್ ಹೈವೇ ಬಾಜು ಏನ ಅಕ್ಕಪಕ್ಕದಲ್ಲಿ ತಿಡಗುಂದಿ ಭಾಗದೊಳಗದಾವ, ಅಲ್ಲಿ ಹನ್ನೆರಡು ನೂರ ಮೂರು ಎಕರೆ ಫಲವತ್ತಾದ ಭೂಮಿ ಐತಿ. ಅಲ್ಲಿ ಏನದ ಇವ್ರು ಕೈಗಾರಿಕೆ ಮಾಡ್ಲಾಕ್ ಹೊಂಟಿದ್ದು ಅಕ್ಷಮ ಅಪರಾಧ ಅದ. ಯಾಕಂತಂದ್ರೆ ಅವರೇ ನೀರಾವರಿ ಸಚಿವರಾದಂತಹ ಸಂದರ್ಭದಲ್ಲಿ ಈ ಭಾಗದೊಳಗೆ ಸಂಪೂರ್ಣ ನೀರಾವರಿ ಮಾಡಿ ಎಲ್ಲ ರೈತರಿಗೂ ಕೂಡ ಅನುಕೂಲ ಮಾಡಿಕೊಟ್ಟಿದ್ರು. ಅದಕ್ಕೇನದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಯವರಿಗೆ ಕೂಡ ನಾಲ್ಕು ಬಾರಿ ಮನವಿ ಕೊಟ್ಟಿವಿ. ಅದೇ ರೀತಿಯಾಗಿ ಕಳೆದ ಆರೇಳು ತಿಂಗಳಿಂದ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಒಂದು ಮನವಿಯನ್ನು ಕೊಟ್ಟು, ದಯವಿಟ್ಟು ಈ ಯೋಜನೆಯನ್ನು ಬೇರೆ ಕಡೆ ಶಿಫ್ಟ್ ಮಾಡ್ರಿ, ಇಲ್ಲಿ ಅವಶ್ಯಕತೆ ಇಲ್ಲ ನೀವು ಮಾಡೋದು. ಯಾಕಂತಂದ್ರೆ ಭೂಮಿ ಚಲೋ ಅದಾವ, ಚಲೋ ಬೆಳೆ ಬೆಳಿತಾವ, ಅದನ್ನೇ ನಂಬ್ಕೊಂಡು ಸುಮಾರು ಎರಡ್ನೂರ ಅರವತ್ತಾರು ಉತ್ತಾರೆಯಲ್ಲಿ ಸುಮಾರು ಒಂದು ಮುನ್ನೂರ ಐವತ್ತು ಕುಟುಂಬಗಳು ಬದುಕು ಮಾಡಕತ್ತಾವ. ಅದಕ್ಕೆ ನೀವೇನದ ಈ ಕೃಷಿ ಭೂಮಿಯನ್ನು ಬಿಟ್ಟು ಬೇರೆ ಕಡೆ ಈ ಕೈಗಾರಿಕೆಯನ್ನು ಶಿಫ್ಟ್ ಮಾಡ್ರಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾ ಸೌಜನ್ಯ ರೀತಿಯೊಳಗೆ ವಿಚಾರ ಮಾಡ್ತೀನಿ ಅಂತ ಅವತ್ತು ಹೇಳಿದ್ರು. ಆದ್ರೆ ಇವತ್ತು ಮಾತಾಡೋ ರೀತಿ ಏನಪ್ಪಾ ಅಂತಂದ್ರೆ ಸಂಪೂರ್ಣವಾಗಿ ವಿರೋಧ ಐತಿ. ನೀವು ಯಾರು ಏನ್ ಬೇಕಾದ್ರೂ ಮಾಡ್ರಿ, ರೈತರು ಸತ್ರ ಸಾಯಿರಿ ಬಿದ್ರು ಬಿಡ್ರಿ, ನಮಗೆ ಗೊತ್ತಿಲ್ಲ, ನಾವರ ಒಟ್ಟಾರೆಯಾಗಿ ಆ ಭೂಮಿಯನ್ನು ಕಬಳಿಸ್ಕೋತೀವಿ ಅಂತ ಹೇಳಿ ಇವತ್ತಿನ ದಿನ ಹೇಳಕತ್ತಾರ. ನಾವು
ಅಂದ್ರೆ ಒಟ್ಟಿನಲ್ಲಿ ಅದು ಭೂ ಸ್ವಾಧೀನ ಮಾಡ್ಕೊಂತಾರ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾಡ್ಕೋತೀನಿ ಅಂತ ಹೊಂಟಾರ. ಅದಕ್ಕೆ ಈಗಾಗಲೇ ನಾವೆಲ್ಲ ರೈತ ಬಾಂಧವರು, ರೈತ ಮಹಿಳೆಯರು ಕುಡ್ಕೊಂಡು ಒಂದು ವಿಚಾರ ಮಾಡ್ಲಾಕತ್ತೀವಿ, ಮುಂದಿನ ಹೋರಾಟ ಯಾವ ರೀತಿ ಮಾಡಬೇಕು.
ಅಂದ್ರೆ ಈ- ಈ ಭೂ ಸ್ವಾಧೀನ ಒಂದ್ ವೇಳೆ ಮಾಡ್ಕೊಂಡ್ರು ಕೂಡ ಎಷ್ಟು ಕೊಡಬಹುದು ಅಂತ ಅವ್ರ ಏನು ಮಾತುಕತೆ ಆಯ್ತಾ?
ಇಲ್ಲ, ಅವ್ರು ಹೇಳೋದು ಏನಂತಾರ, ಎರಡು ಎಕರೆ ನೀವು ಭೂಮಿ ತಗೊಂಡಿವಿ ಅಂದ್ರೆ ಮೂರ್ ಎಕರೆ ತಗೊಳ್ಳೋಷ್ಟು ನಾವು ರೊಕ್ಕ ಕೊಡ್ತೀವಿ ಅಂತಾರ ಅವ್ರು. ಸರ್, ರೊಕ್ಕದ ಪ್ರಶ್ನೆನೇ ಬರಂಗಿಲ್ಲ ಇಲ್ಲಿ. ಯಾಕಂತಂದ್ರ ಒಂದ್ ಎಕರೆ ಭೂಮಿ ಕೂಡ ಕೊಡ್ಲಾರ್ದಂತ ಪರಿಸ್ಥಿತಿ ಐತಿ ಇವತ್ತಿನ ದಿನ. ಆ ಭಾಗದೊಳಗೆ ಫಲವತ್ತಾದ ಭೂಮಿ ಇರೋದ್ರಿಂದ ಯಾರು ಕೂಡ ಮಾರ್ಕೊಳಕ್ ತಯಾರಿಲ್ಲ. ಅಲ್ಲಿ ಅತ್ಯಂತ ಹೆಚ್ಚಿನ ಲಕ್ಷಗಟ್ಟಲೆ ಅಲ್ಲ ಕೋಟಿಗಟ್ಟಲೆ ಕಿಮ್ಮತ್ತಿನ ಬೆಲೆಬಾಳು ಭೂಮಿ ಅದಾವ. ಅದೆಲ್ಲ ಬೇಡ ನಮಗೆ. ನಮಗ ಆ ರೊಕ್ಕದವರು ಮಾತಾಡಿಲ್ಲ ನಾವು ಯಾರು ಕೂಡ. ಅವರೇ ಹೇಳಕತ್ತಾರ ಪದೇ ಪದೇ ನಾವು ಏನಾದ್ರು ಎರಡು ಎಕರೆ ಕೊಟ್ಟರೆ ನೀವು ಮೂರು ಎಕರೆ ಕೊಡಿಸ್ತೀವಿ ಅಂತ ಹೇಳಿ ಮಾತಾಡಕತ್ತಾರ. ಸೊ ನಮಗೇನಾಗ್ಯದ, ಒಟ್ಟಾರೆಯಾಗಿ ಯಾವ ರೈತರು ಕೂಡ ಆ ಫಲವತ್ತಾದ ಭೂಮಿ ಕೊಡಕ್ ತಯಾರಿಲ್ಲ. ಅದಕ್ಕೆ ನಾವೇನಾದ ಮುಂದಿನ ಹೋರಾಟದ ಬಗ್ಗೆ, ಆಮೇಲೆ ಕಾನೂನಿನ ಹೋರಾಟ ಬಗ್ಗೆ ಹೈಕೋರ್ಟಿಗೆ ಹೋಗಿ ಇವತ್ತಿನ ದಿನ ಅದಕ್ಕೆ ಸ್ಟೇ ತರೋದಾಗಿರ್ಬೋದು, ಹಲವಾರು ವಿಚಾರಗಳು ಹೋಗಿದ್ದೆ. ನಮ್ಮ ಕಾನೂನು ತಜ್ಞರಿರ್ಬೋದು, ನಮ್ಮ ರೈತ ಸಂಘದ ಹಿರಿಯ ಮುಖಂಡರಿರ್ಬೋದು, ಅದೇ ರೀತಿಯಾಗಿ ಎಲ್ಲ ಪ್ರಗತಿಪರ ಸಂಘಟನೆಯವರು, ಪ್ರಾಂತ ರೈತ ಸಂಘ, ಎಲ್ಲ ಸಂಘಟನೆಯವರು ಕೂಡ ಒಂದು ನಿರ್ಣಯ ತೆಗೆದುಕೊಂಡು ಈ ಮುಂದಿನ ಹೋರಾಟವನ್ನು ಯಾವ ರೀತಿ ಮಾಡ್ಬೇಕಂತೇಳಿ ನಾವು ನಿರ್ಣಯ ಮಾಡ್ತೀವಿ.
ಆ, ಇದಿಷ್ಟು ವಿಚಾರವಾಗಿ ಇನ್ನು ಯಾವ ಊರಿನ ಪ್ರಮುಖರಾಗಿರ್ತಾರೆ ಸರ್, ತಮ್ಮ ಹೆಸರು?
ಈಶ್ವರಪ್ಪ ಬೆಳ್ಳುಂಡಿಗೆ.
ಸರ್, ಏನು ಆ್ಯಕ್ಚುಲಿ ಈಗ ಏನು ಜಮೀನು ಕೊಡಬಾರ್ದು ಅನ್ನೋ ಉದ್ದೇಶ ಇದೆ ನಿಮ್ಮದು, ಅವರು ಬೇಕು ಅಂತಾರೆ, ಏನಿದು ಸರ್?
ಸರ್, ಅವರು ತಗೋತೀವಂತಾರೆ, ನಾವು ಕೊಡಬಾರ್ದು ಅಂತೀವಿ ರೀ. ಈಗಾಗಲೇ ನಮ್ಗೆ ನೋಟಿಸ್ ಕೊಟ್ರಿ, ಫಸ್ಟ್ ನೋಟಿಸ್. ಆ ನೋಟಿಸ್ನಾಗ ನಾವು ವಕೀಲರ ಥ್ರೂ ಬರೆದು ಕೊಟ್ಟೇವ್ರಿ, ನಾವು ಜಮೀನನ್ನು ಕೊಡೋದಿಲ್ಲ ಅಂತ ಹೇಳಿ. ಒಂದು ಒಂದು ಸಲ ಎಷ್ಟು ಮಂದಿ, ಎರಡುನೂರ ಅರವತ್ತಾರು ಮಂದಿನೂ ಕೊಡೋದಿಲ್ಲ ಅಂತ ಬರೆದು ಕೊಟ್ಟಿವ್ರಿ. ಆನಂತರ ಮತ್ತೊಂದು ನೋಟಿಸ್ ಕೊಟ್ರಿ, ಕೆ ಡಿ ಬಿ ಆಫೀಸ್ ಧಾರವಾಡಕ್ಕೆ ಬರ್ರಿ ಅಂತೇಳಿ. ಅಲ್ಲಿ ಹೋದೇವ್ರಿ. ಅಲ್ಲಿ ಹೋದಾಗ ಅಲ್ಲಿ ಕೆ ಡಿ ಬಿ ಆಫೀಸರು ಪ್ರತಿಯೊಬ್ಬರು ಇಂಡಿವಿಜುವಲ್ ಆಗಿ ಕರೆದು, ಒಳಗೆ ಕರೆದು ಪ್ರತಿಯೊಬ್ಬರ ಕಡೆಯಿಂದ ನಮ್ಮ ಕಡೆಯಿಂದ ಹೇಳಿಕೆ ತೊಗೊಂಡ್ರಿ.
ಏನಂತ ಹೇಳಿಕೆ ತಗೊಂಡ್ರು?
ಆ ನಾವು ಜಮೀನ ನೀವು ಕೊಡ್ತಿರೋ ಇಲ್ಲ ಅಂತ ಕೇಳಿದ್ರೆ ನಮ್ಗೆ, ನಾವು ಯಾವುದೇ ರೀತಿಯಿಂದ ನಾವು ಜಮೀನು ಕೊಡೋದಿಲ್ಲ ಅಂತ ಬ ನಾವು ಹೇಳಿವಿ. ಅದ್ರ ಪ್ರಕಾರ ಅವ್ರು ಬರ್ಕೊಂಡ್ರಿ. ಆ ಬರ್ಕೊಂಡದ್ದನ್ನು ನಾವೆಲ್ಲ ಫೋಟೋ ಹೊಡ್ಕೊಂಡು ತೊಗೊಂಡಿವಿ ರೀ ನಮ್ಮ ವೈಯಕ್ತಿಕವಾಗಿ.
ಹ್ಮ್ ಹ್ಮ್
ಅವೆಲ್ಲ ನಮ್ಮ ಮಂತ್ಯಕ್ಕೆ ಅದಾವ ರೆಕಾರ್ಡ್.
ಹಾ
ಅದು ಅವ್ರಿಗೆ ಈಗ ಸಮಸ್ಯೆ ಆಗಿದೆ ರೀ.
ಅಂದ್ರೆ ಈಗ ಅವ್ರು ಬರ್ಕೊಂಡಿದ್ದಾರೆ, ಆ ಥರದ್ದು ಏನಾರ ಮತ್ತೆ ತಿದ್ದುಪಡಿ ಏನಾರ ಮಾಡಿದಾರ ಅಂತ?
ಹಾಂ, ಅದು ಅವ್ರಿಗೆ ಗೊತ್ತಲ್ಲ ಸರ್, ನಮ್ಗೆ ಹೆಂಗೆ ಗೊತ್ತಾಗ್ತದೆ ತಿದ್ದುಪಡಿ ಮಾಡಿದ್ದು.
ಅಂದ್ರೆ ಈಗ ಇವ್ರು ಹೇಳೋ ಪ್ರಕಾರ ಜಮೀನು ಒಂದಿಷ್ಟು ಜನ ಕೊಡ್ತಾರೆ, ಒಂದಿಷ್ಟು ಜನ ಕೊಡಂಗಿಲ್ಲ ಅಂತಕ್ಕಂಥದ್ದು ಕನ್ಫ್ಯೂಷನ್ ಆಗಿದೆ.
ಈಗ ರೀ ಅದು ಲಾಸ್ಟಿಗೆ ಇರೋದು, ಲಾಸ್ಟಿಗೆ ಬಂದು ಈ ಮೂರನೇ ನೋಟಿಸ್ ಏನು ಕೊಟ್ಟಾರಲ್ರಿ, ಅದ್ರಾಗ ಕೆಲವೊಬ್ರು ಯಾರೋ ಕುಡುಕರು, ಮನ್ಯಾಗ ಹೆಂಡ್ರು ಸೇರ್ಲಾರ್ದವ್ರು, ಅವ್ರ ಹೆಂಡ್ರೇ ಒಪ್ಪಲ್ರಿ ಈಗ ಅಂಥವ್ರು ಹೋಗ್ಯಾರ.
ಹ್ಮ್
ಅಲ್ಲಿ ಹೋಗಿ ಒಂದು ನಾಲ್ಕು ಮಂದಿ ಕೊಟ್ಟ ಕೂಡಲೇ ಇಡೀ ಎರಡ್ನೂರ ಅರವತ್ತಾರು ಮಂದಿನ ಕೊಟ್ಟಂಗೆ ಹೆಂಗೆ ಸಾಹೇಬ್ರೆ?
ಟೋಟಲ್ ಎಷ್ಟು ಎಕರೆ ಜಮೀನು ಇದೆ ಸರ್?
ಹನ್ನೆರಡು ನೂರ ಮೂರು ಎಕರೆ ರೀ, ಎರಡ್ನೂರ ಅರವತ್ತಾರು ಕುಟುಂಬ.
ಹನ್ನೆರಡು ನೂರ ಮೂರು.
ಈಗಾಗಲೇ ತಿಡಗುಂದಿ ಕೆರೆ ಒಳಗೆ ಹೋಗಿದ್ದಾರೆ ಮುನ್ನೂರು ಎಕರೆ. ಈಗಾಗಲೇ ತೋಟಗಾರಿಕೆ ಇಲಾಖೆಯವರು ಮುನ್ನೂರು ಎಕರೆ ತೊಗೊಂಡಾರಿ. ಈಗಾಗಲೇ ಉಳ್ಳವರು, ಧನ ಉಳ್ಳವರು ಅವ್ರೇನು ಮಾಡ್ಯಾರಿ, ಸುತ್ತಮುತ್ತ ಎಲ್ಲ ಇದು ಇದು ಸುತ್ತಮುತ್ತ ಆ ಸಾವಿರಾರು ಎಕರೆ ಜಮೀನ ಒಬ್ಬೊಬ್ಬರೇ ಎರಡ್ನೂರು ಎಕರೆ ಮುನ್ನೂರು ಎಕರೆ ತೊಗೊಂಡಾರಿ ಧನ ಉಳ್ಳವರು.
ಯಾರು ಊರು ಎರಡು ನೂರು ಎಕರೆ ತಗೊಂಡ್ರು?
ಅವ ಶೆಡ್ಜಿಗಳು ಅದಾರಿ, ಹೆಸರು ಶೆಡ್ಜಿಗಳು.
ಶೆಡ್ಜಿಗಳು ತಗೊಂಡ್ರ
ಶೆಡ್ಜಿಗಳು ತೊಗೊಂಡಾರ ಸೈಡ್ ಅದಾರ.
ಯಾವ ಶೆಡ್ಜಿ?
ಆದಾಗ
ಅದಾರ್ರಿ ಅವ್ರು ಶೆಡ್ಜಿ ರಗಡ್ ಮಂದಿ ಎಲ್ಲ ಬಿಜಾಪುರ ಶೆಡ್ಜಿ.
ನಿರ್ಮಲ್ ಸೇರಿದ್ರಿ, ನಿರ್ಮಲ್
ನಿರ್ಮಲ್ ಶೆಡ್ಜಿ.
ಹ್ಮ್ ಯಾರ್ರಿ? ರಾಜಗುರು ಶೆಡ್ಜಿ ಅವರು ಮುನ್ನೂರು ಎಕರೆ ತಗೊಂಡಾರ್ರಿ ಅಲ್ಲಿ ಈಗಾಗಲೇ.
ಹ್ಮ್ ಮುನ್ನೂರು ಎಕರೆ ಜಮೀನು ತಗೊಂಡಿದ್ದಾರೆ. ಅವ್ರು ಹೆಂಗ ಯಾಕೆ ತಗೊಂಡ್ರು ಜಮೀನು ಅಂದಾಜು?
ಅಲ್ಲಿ ಈಗ ಇಂಡಸ್ಟ್ರಿ ಬರ್ತದ ಅಂತ ಅವ್ರು ಮಾಡ್ಯಾರ ಅಷ್ಟೇ.
ಅಂದ್ರೆ ಪೂರ್ವ ನಿಯೋಜಿತವಾಗಿ ಇದು ಪ್ಲಾನ್ ಇದೆ.
ಪೂರ್ವ ನಿಯೋಜನೆ ನಡೆದದ. ಆ ನಂತರ ಈಗ ಎಮ್ ಎಲ್ ಸಿಗಳು ಇಲ್ಲಿ ಕೇಳ್ರಿ, ಎಮ್ ಎಲ್ ಸಿಗಳು ಎಮ್ ಎಲ್ ಎಗಳು
ಅವ್ರಿಗೆ ಅಡ್ವಾನ್ಸ್ ಅಡ್ವಾನ್ಸ್ ಗೊತ್ತದ್ರಿ ಅವ್ರಿಗೆ, ಅದಕ್ಕೆ ತೊಗೊಂಡ್ರ.
ಅವ್ರಿಗೆ ಯಾಕೆ ಜಮೀನು ಕೊಟ್ರು?
ರೈತರು ಅವ್ರು ರೊಕ್ಕ ಹೆಚ್ಚು ಕೊಡ್ತೀವಿ ಅಂದ್ರೆ ಕೊಟ್ಟಿರಿ.
ಅಲ್ಲ ಅಲ್ಲ ಅಲ್ಲ, ನಾನು ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ.
ಎರಡು ಕೋಟಿ ಎರಡು ಕೋಟಿ ಕೊಟ್ಟ ಕೂಡಲೇ ಒಂದು ಎಕರೆ ಕೊಟ್ಟಾರ. ಎರಡು ಕೋಟಿ ಒಂದು ಎಕರೆ.
ಎರಡು ಕೋಟಿಗೆ ಒಂದು ಎಕರೆ.
ಹಾ, ಇದೇ M L A M L A M ಪಿಗಳು ತೊಗೊಂಡಾರಿ,
ಯೋಚನೆ ಮಾಡ್ತಕ್ಕಂಥ ಎರಡು ಕೋಟಿ ರೂಪಾಯಿಗೆ ಒಂದು ಎಕರೆ ಜಮೀನನ್ನ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ಇಲ್ಲಿ ಸಿಗ್ತವೆ.
ಇವರೇ ತೊಗೊಂಡಾರಿ.
ಬಹಳ ಯೋಚನೆ ಮಾಡ್ತಕ್ಕಂಥದ್ದು ಮತ್ತು ಪಟ್ಟಭದ್ರ ಹಿತಾಸಕ್ತಿಗಳು ಏನ್ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ಯೋಚನೆ ಮಾಡಬೇಕಾಗಿದೆ. ಹೇಳಿ ಸರ್ ಮುಂದೆ.
ಹಾ, ಎರಡು ಕೋಟಿ ರೂಪಾಯಿ ಕೊಟ್ಟು ಇದೇ ಎಮ್ ಎಲ್ ಸಿಗಳು ಎಮ್ ಎಲ್ ಎಗಳು ಸುತ್ತಮುತ್ತ ಎಲ್ಲ ಬಂದಾರೆ. ಬಂದು ಕಂಪೌಂಡ್ ಹಾಕೊಂಡ್ ಬಿಟ್ಟಾರ, ತಂತಿ ಬೇಲಿ ಹಾಕಿ ಆ ಇದ್ರ ಸಿಮೆಂಟ್ ಕಂಪೌಂಡ್ ಹಾಕೊಂಡಾರ ಎಲ್ಲರೂ. ಸಾವಿರಾರು ಎಕರೆ ಮತ್ತೆ ಒಂದಲ್ರಿ. ಇವರೇ ದೇಡ್ ಕೋಟಿ ತೊಗೊಂಡಾರ ನೋಡ್ರಿ.
ಯಾರು ತಗೊಂಡ್ರಿ?
ಎಂ ಬಿ ಪಾಟೀಲ್ ಸಾಹೇಬ್ರೆ ತಗೊಂಡಾರ.
ಎಷ್ಟು ಎಕರೆ?
ಐದ್ನೂರ್ ಎಕರೆ ಇದ್ರಿ ಅವ್ರದ್ದು, ಇಲ್ಲೇ ವೈನ್ ಫ್ಯಾಕ್ಟ್ರಿ ಹತ್ರ ಹಾ ತಗೊಂಡಾರ.
ಒಂದ್ ಎಕರೆ
ಅದಾರಿ ನಮ್ದು ಅವ್ರ ಸುತ್ತಮುತ್ತ ಅವ್ರ ಹೊಲ ಅದಾವ್ರಿ ನಮ್ದು.
ನೀವು ಹೆಂಗ್ ಹೇಳ್ತೀರಿ ಅದಕ್ಕೆ ನೀವು ಹೆಂಗ್ ಹೇಳ್ತೀರಿ ಎಂ ಬಿ ಪಾಟೀಲ್?
ಹೆಂಗ ಸರ, ಪೂರ್ವ ತೆಳಗ ಹೋಗೋದಿ ಕೇಳಿ ಬಿ ಪೂರ್ವ ಮ್ಯಾಗ ಅವ್ರು ತೊಗೊಂಡ್ರ. ಅಂದ್ರೆ ಪೂರ್ವ ಬಿಟ್ಟು ಮ್ಯಾಗ ಹೋಗಿಲ್ಲ, ತೆಳಗ ಹೋತನ್ ಗೊತ್ತದ ಅವ್ರಿಗೆ. ಅದಕ್ಕೆ ತೆಳಗಿಂದ ಬಿಟ್ಟಾರ, ಮ್ಯಾಗಿಂದ ತೊಗೊಂಡ್ರ.
ಅಂದ್ರೆ ಅಲ್ಲಿನೂ ಕೂಡ ರಿಯಲ್ ಎಸ್ಟೇಟ್ ಆಗಿದೆ ಅಂತೀರಿ ನೀವು. ಇಲ್ಲಿ ಬಹಳ ಸ್ಪಷ್ಟವಾಗಿ ರೈತರು ಬಹಳ ಖಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ, ಎಂ ಬಿ ಪಾಟೀಲ್ರು ಕೂಡ ಅಲ್ಲಿ ಜಮೀನುಗಳನ್ನ ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದನ್ನ.
ಹಾ.
ಇಲ್ಲಿ ಪ್ರಮುಖವಾಗಿ ಆ, ಇಲ್ಲಿ ಕೆಲವೊಬ್ಬರು ಏನೋ ಯುವ ರೈತರು ಇದ್ದಾರೆ. ನಿಮ್ ಮುಂದಿನ ಏನು ವಿಚಾರ ಇದೆ ಸರ್?
ಸರ್, ನಮ್ಮ ಮುಂದಿನ ವಿಚಾರ ನಾವು ಭೂಮಿ ಕೊಡಬಾರ್ದಂತಿದೆ. ನಿನ್ನೆ ದಿನಾನು ಕೂಡ ನಾವು ಸರ್ವೆ ಮಾಡ್ಲಕ್ಕ ಬಂದರು ಮೇಡಮ್ ಅವರದು, ನಾವು ಒಪ್ಪಿಗೆ ಕೊಟ್ಟವ್ರು ಅಷ್ಟೇ ಸರ್ವೆ ಮಾಡ್ತೇವೆ ಅಂತ ಹೇಳಿದ್ರು. ಇಪ್ಪತ್ತೊಂಬತ್ತು ಜನದ ನೋಟಿಸ್ ಕಳ್ಸ್ಯಾರ ಒಪ್ಪಿಗೆ ಅಂತೆ. ಇಲ್ಲಿ ಇಪ್ಪತ್ತೆಂಟು ಜನ ಇಪ್ಪತ್ತೇಳು ಜನ ಇಲ್ಲೇ ಅದಾರ. ನಮ್ಮ ಹೆಸರು ಯಾರು ಕೊಟ್ಟಾರ ಹೇಳ್ರಿ ಅಂತ ಅಧಿಕಾರಿಗಳಿಗೂ ಕೇಳಿದೇವಿ, ಪೊಲೀಸ್ ಇಲಾಖೆದವರಿಗೂ ಕೇಳಿದೇವಿ, ಸಚಿವರಿಗೂ ಕೇಳಿದೇವಿ. ಅವ್ರು ಯಾರೂ ಮೈಗೆ ಹಚ್ಕೊಳ್ತಾ ಇಲ್ಲ. ಅದನ್ನ ಯಾರ್ದೋ ಒಬ್ಬರ ಮಾತು ಕೇಳಿ ಅದನ್ನ ಸ ಜಮೀನು ಕೊಡ್ತಾರ ಅಂತೇಳಿ ಹೊಲ ಎಲ್ಲಾರ್ದವ್ರ ಮಾತು ಕೇಳಿ ಎಲ್ಲಾನು ಹೆಸರು ಬರ್ಸ್ಯಾರ. ಸರ್ವೆ ಮಾಡ್ಲಕತ್ತ ನಿನ್ನೆ ಹೋದ ಬಳಕ ಒಂದು ಐವತ್ತರಿಂದ ಅರವತ್ತು ಪೊಲೀಸ್ ಜನ ಬಂದರು. ಬಂದು ನಮ್ಗೆ ಅವ್ರಿಗೆ ಮೇಡಮ್ ಅವ್ರಿಗೆ ತಡಿಲಕ್ಕೆ ಹೋದ್ವಿ. ಒಪ್ಪಿಗೆ ಇದ್ದವ್ರದ್ದು ಸರ್ವೆ ಮಾಡ್ತೀನಿ ಅಂತಂದ್ರೆ, ಒಪ್ಪಿಗೆ ಇದ್ದವ್ರು ಸರ್ವೆ ಮಾಡ್ತೀನಿ ಅಂದ್ರೆ ನಮ್ಮ ಹೊಲ್ದಾಗ ಅದಾರ ಅಂದ್ರೆ ನಮ್ಮ ಹೊಲ್ದಾಗ ಬರಬೇಡ ಮೇಡಮ್, ನಮ್ದು ಒಪ್ಪಿಗೆ ಇಲ್ಲ ಅಂತ ಹೇಳ್ತೀವಿ. ಫೋರ್ಸೆಬಲ್ ಸರ್ವೆ ಮಾಡ್ಲಕತ್ತ ತಡಿಲಕ್ಕೆ ಹೋದ್ರೆ ಪೊಲೀಸರು ಬಂದು ನಮ್ಮನ್ನು ತಡಿಲಕತ್ರು. ಅದಕ್ಕೆ ನಿನ್ನೆ ದಿನ ನಮಗೆ ಅವರಿಗೆ ಸರ್ವೆ ಮಾಡೋರು ತಡಿಲಕ್ಕೆ ಪೊಲೀಸರು ನಮ್ಗೆ ಅನುಮತಿ ಮಾಡಿ ಕೊಡಲಿಲ್ಲ. ಆದ ಕಾರಣ ನಮ್ಮ ಸಚಿವರು ನಮ್ಮವ್ರು ಅದಾರ, ನಮ್ಮ ರೈತರ ಮೇಲೆ ಹಿತಾಸಕ್ತಿ ನಮ್ಮವ್ರ ಮೇಲೆ ಇದು ಅದಾರ, ಕಾಳಜಿಗೆ ಇದು ಅದಾರ. ನಾವು ಬೇಡಲಾರೇನೆ ತಮ್ಮ ನಮ್ಮ ಏನೋ ಏನೋ ಅಂತಾರಲ್ಲ, ರೈತರ ನಾಡಿ ಮೀರ್ತಾವ ಅಂತ ತಿಳಿದು ನಮ್ಮ ನೀರಾವರಿ ಮೂಲಗಳನ್ನ ಸಾಕಷ್ಟು ಮಾಡಿಕೊಟ್ರ.
ಮಾಡ್ಯಾರ, ಕೆಲಸ ಮಾಡ್ಯಾರ ಆ ವಿಚಾರದಲ್ಲಿ.
ನೀರಾವರಿ ಮಾಡಿದವ್ರಿಗೆ ಮಾಡ್ಯಾರಂತ ಸರ್.
ಆ ವಿಚಾರದಲ್ಲಿ ಏನು ಅಲ್ಲಗಳೆಯುವಂತಿಲ್ಲ.
ಸರ್ ಸರ್ ನಾವು ರೈತರು ಹೆಂಗಿದೇವು ಅಂದ್ರೆ ಕೆಟ್ಟದ್ ಮಾಡಿದವ್ರು ಕೆಟ್ಟದ್ ಮಾಡ್ಯಾರ ಅಂತೀವಿ, ಒಳ್ಳೇದ್ ಮಾಡಿದವ್ರು ಒಳ್ಳೇದ್ ಮಾಡ್ಯಾರ ಅಂತಾರೆ. ಅವ್ರು ನೀರಾವರಿ ಮಾಡಿಕೊಟ್ಟ ಬಳಕೆ ನಮಗೆ ಮತ್ತಿಷ್ಟು ಅನುಕೂಲಗಳಾಗ್ಯಾವ. ಮತ್ತು ಹಣ್ಣು ಹಂಪ್ಲಿ ಗಿಡಗಳನ್ನು ಬೆಳೆದೇವಿ. ಎಷ್ಟೋ ಜನ ಎಲ್ಲೆಲ್ಲೂ ಕೆಲಸಕ್ಕಿದ್ದವ್ರು ಎಲ್ಲರೂ ಸ್ವಂತ ಭೂಮಿಗೆ ಬಂದು ರಾಜರಂತೆ ಬದುಕ್ತಾ ಇದ್ದಾರೆ.
ಅಂದ್ರೆ ಈಗ ನೀರು ಕೊಟ್ಟು ಜಮೀನನ್ನು ಕಸ್ಕೊತಾ ಇದಾರೆ ಅಂತಾರೆ.
ಈ ಕೆಲಸ ಈಗ ಅವರ ಮಾಡ್ತಾ ಇದಾರೆ ಸರ್. ಅದಕ್ಕೆ ಅವರಿಗೆ ನಮ್ಮವ್ರದಾರ ಅಂತ ಕೇಳಕ್ ಬಂದಿವಿ. ಇಲ್ಲ ಒಪ್ಪಿಗೆ ಕೊಟ್ಟವ್ರು ಮಾಡ್ಲಕ್ಕ ನೀವ್ ಯಾಕೆ ಅದನ್ನ ತಲೆ ಕೆಡಿಸ್ಕೋತಾರ ಸರ್. ಬ್ರೋ, ಒಪ್ಪಿಗೆ ಕೊಟ್ಟವ್ರು ಮಾಡ್ಲಕ್ಕ ನಾವು ಅಲ್ಲೇ ಇರ್ತೀವಿ, ಪೋರ್ಸೆಬಲ್ನೇ ಮಾಡಕತ್ತಾರೆ ಅಂತ ಹೇಳ್ತೀವಿ. ಅವ್ರ ಕಿವಿ ಆಗ್ತಾವಿಲ್ಲ, ನಿಮ್ಗೆ ಎರಡು ಎಕರೆ ಜಮೀನ್ದ ಅಮೌಂಟನ್ನು ಮೂರು ಎಕರೆ ತೊಗೊಳಸ್ ಕೊಡ್ತೇವೆ ಅಂತ ಹೇಳ್ತಾರೆ. ನಮ್ಮ ಮೂರು ಎಕರೆ ಕೊಡೋದು ಬೇಡ, ನಮ್ಮ ಜಮೀನೇ ನಮಗೆ ಕೊಡ್ರಿ, ವಲ್ಲ ನೀವೇ ಮೂರು ಎಕರೆ ಮತ್ತೊಂದು ಕಡೆ ತೊಗೊಂಡು ಮಾಡ್ಕೋರಿ ಅಂತೇಳಿ ಸಚಿವರಿಗೆ ಈಗಾಗಲೇ ಹೇಳಿದ್ದೇವ್ರಿ ನಾವು.
ಇದು ಕೇಳ್ತಾ ಇದ್ರೆ ಇದ್ರ ಹಿಂದಿನ ಪ್ರೊಪಗೆಂಡ ಎಷ್ಟು ದೊಡ್ಡದಾಗಿದೆ ಅಂತಂದ್ರೆ ಊಹೆನೂ ಕೂಡ ಮಾಡಕ್ಕಾಗದೆ ಇರುವಷ್ಟಾಗಿದೆ. ಇಲ್ಲಿ ನಮ್ಮ ತಾಯಂದ್ರಿದ್ದಾರೆ. ಅಮ್ಮ, ನೀವು ಜಮೀನು ಕೊಡ್ತೀರಿ?
ಕೊಡಂಗಿಲ್ರಿ.
ಯಾಕೆ ಕೊಡಂಗಿಲ್ಲ?
ನಾವು ಅದ್ರಾಗೆ ಮಾಡ್ಕೊಂಡ್ ತಿಂತೇವೆ ಅಂತ ಹೇಳಿ ಕೊಡಂಗಿಲ್ರಿ.
ಹ್ಮ್ ಈಗೆಲ್ಲ ಉಳಿದವ್ರು ಕೊಟ್ಟರಲ್ಲ ಜಮೀನು.
ಹ್ಞೂ ಯಾರು ಕೊಟ್ಟಿಲ್ರಿ, ಯಾರೇ ಒಬ್ರು ಕೊಟ್ಟಿರ್ಬೇಕ್ರಿ. ನಾವು ಯಾರು ಕೊಡಂಗೇ ಇಲ್ಲ ಅಂದೇವ್ರಿ, ಆಸ್ತಿನೇ ಕೊಡಂಗಿಲ್ಲ ಅಂದೇವ್ರಿ ನಾವು. ಹ್ಞೂ ಸಿದ್ದೇಶ್ವರ ಅಪ್ಪವರು ಭೂಮಿಯಾಗೆ ಮಾಡಿ ತಿನ್ನಂತ ಹೇಳ್ಯಾರ್ರಿ ನಮಗೆ. ಹ್ಞೂ ಯಾವಾದು ಆಸೆ ಇಲ್ಲ. ಗಿಡ ಹಚ್ಚ್ರಿ, ಹಂಪಲ್ ಗಿಡ ಹಚ್ಚ್ರಿ, ಮಾವಿನ ಗಿಡ ಹಚ್ಚ್ರಿ, ತೆಂಗಿನ ಗಿಡ ಹಚ್ಚ್ರಿ, ಎಲ್ಲ ಗಿಡ ಮಾಡಿ ತ್ವಾಟದಾಗ ದುಡ್ಕೊಂಡು ತಿನ್ರಿ, ದನ ಕಟ್ರಿ, ಹೈನ ಮಾಡ್ರಿ.
ಎಷ್ಟು ಎಕರೆ ಅದ್ರಿ ನಿಮ್ದು?
ನಮ್ದು ಇಪ್ಪತ್ತು ಎಕರೆ ರೀ.
ಇಪ್ಪತ್ತು ಎಕರೆ.
ಹಾಂ.
ಅಮ್ಮ ನಿಮ್ಮದ್ರಿ?
ನಮ್ದು ಜಮೀನಿನ ಸಂಘದ ಮುಖಂಡರಿದ್ವು. ಆದ್ರ ಇವ್ರು ಸರ್ ಹೇಳ್ತಾರಲ್ಲ, ನಾ ಯಾರ್ಯಾರು ಜಮೀನ್ ಕೊಡ್ಲಕ್ ತಯಾರದ್ರಂದ್ರ ಕುಡಕರಿಗೆ ಕುಡದ. ಹಾ, ಆದ್ರ ಅವ್ರು ಸರ್ ಹೇಳ್ದಂಗ ಅವ್ರ ಹೆಂಡ್ರ ಮಕ್ಕಳು ಏನದಾರ ಅವ್ರ ನಮ್ಗೆ ಲಿಫ್ಟ್ ತೋರಿಸ್ಬೇಕು. ಒಬ್ರ ಇಬ್ರನು ಕೊಡುಲ್ಲ. ಯಾಕಂದ್ರ ನೈ ನೈಂಟಿ ಪರ್ಸೆಂಟ್ ಯಾಕರಿ ನೈಂಟಿ ನೈನ್ ಪರ್ಸೆಂಟ್ ಭೂಮಿ ಯಾರು ಕುಡುದಿಲ್ಲ. ಯಾಕೆ ಕುಡುದಿಲ್ಲ ಅನ್ಕಿಸ್ನಂದ್ರ ಅದು ಭೂಮಿ ಅನ್ಕಿಸ್ನಂದ್ರ ಕಾಶ್ಮೀರ್ ನಂದನವನ್ ಇದ್ದಂಗ ಆಗ್ಯದ್ರಿ. ಯಾಕಂದ್ರ ನಾವು ಅಲ್ಲಿ ಹೋಗಿ ಇವರು ಸಂಗಮೇಶ್ ಅವ್ರು ಹೋರಾಟ ಮಾಡುವ ಹೊತ್ನಾಗ ನಮ್ಮ ಅಲ್ಲಿ ಐದ್ನೂರು ಜನ ಮಹಿಳಾ ಸಂಘಟನೆದವ್ರು ಮುಖಂಡರು ಅದಾರ್ರಿ, ಮೆಂಬರ್ಶಿಪ್ ಅದಾರಿ. ಅವ್ರು ನಮ್ಗೆ ಏನಂದ್ರ ಇಲ್ಲ ಅದು ದೇವನಹಳ್ಳಿ ಹೋರಾಟ ಹೆಂಗ್ ಮಾಡೀವ್ರಿ ಹಂಗ ನಾವು ಈಗಿಂದ ಈಗೆ ರಸ್ತಾ ರೋಕೋ ಚಳವಳಿ ಮಾಡೋಣ್ರಿ, ಮತ್ತೆ ರಸ್ತೆಗೆ ಹೋಗಿ ನಿಂದ್ರುಣ್ರಿ ನನ್ನ ಅದು ಅದು ಆಗುದಿಲ್ಲ. ಆದ್ರೆ ಯಾರು ಹೆಣ್ಮಕ್ಳು ಈ ನಮ್ಮ ಪ್ರಾಣನೇ ಪ್ರಾಣನೇ ಕೊಡ್ತೀವಿ ಹೊರತಾಗ ಯಾರು ಜಮೀನು ಕೊಡುದಿಲ್ಲ.
ಈಗ ಎಂ ಬಿ
ಮುಂದಿನ ರೂಪುರೇಷೆ ಏನಿದೆಯಲ್ಲ ನಾವು ಸ್ಟ್ರಿಕ್ಟ್ ಆಗಿ ಇದು ಮಾಡಿ ಅವ್ರು ಗೆಲ್ಲುದಿಲ್ಲ, ನಾವು ಗೆಲ್ತೀವಿ ಅನ್ಕೇಸಿ ಖಡ ಖಂಡಿತವಾಗಿ ನಾವು ಹೇಳ್ತೀವಿ. ರೈತರು ಎಲ್ಲಾರು ಒಂದಾದವ್ರ, ಮಹಿಳೆಯರೆಲ್ಲ ಒಂದಾಗ್ಯಾರ. ಮತ್ತು ಇದು ಭೂಮಿ ಯಾವ ಕಾಲಕ್ಕೂ ಬಿಡುದಿಲ್ಲ, ಈ ಪ್ಲಾಂಟ್ ಮಾಡ್ಲಕ್ಕ ನಾವು ಬಿಡುವುದೇ ಇಲ್ಲ ಅನ್ಕಿಸಿನ ನೂರಕ್ಕೆ ನೂರು ಹೇಳಕ್ಕೆ ಇಷ್ಟಪಡ್ತೀವ್ರಿ ನಾವು.
ಅಮ್ಮ ನೀವು ಕೂಡ ಜಮೀನು ಕಳ್ಕೊಂಡಿದ್ದೀರಿ ನೀವು?
ಖಡಾ ಖಂಡಿತವಾಗಿ ಹೇಳ್ತೀರಿ ಸರಿ, ಹೊಟ್ಟೆ ಭೂಮಿ ಕೊಡಂಗಿಲ್ರಿ ಸರಿ. ಯಾರೋ ಏನೋ ಕುಡಿದ್ ನಿಶೆ ಒಳಗ್ ಬಂದ್ ಹೇಳಿದ್ರ ಭೂಮಿ ಅವ್ರ ಭೂಮಿನೇ ಇಲ್ರಿ ಸರಿ. ಅಲ್ಲಿ ನಮ್ಮನ್ನ ಕೆಟ್ಟದ್ ಮಾಡೋದಕ್ಕೋಸ್ಕರ ಅವ್ರು ಹಂಗ ಆ ತರ ಮಾಡಿದಾರೆ ಸರಿ. ದಯವಿಟ್ಟು ಹೇಳ್ತಾರೆ ಸರಿ, ಅವ್ರ ನಾವ್ ಯಾರು ಭೂಮಿ ಕೊಡಂಗಿಲ್ರಿ ಸರಿ. ಅವ್ರ ಹೆಣ್ ಮಕ್ಳ ಇಲ್ಲೆಲ್ಲರೂ ಅದಾರಿ ಸರಿ, ಅವ್ರ ಗಂಡಸ್ ಮಕ್ಳು ಬಂದಿಲ್ರಿ ಸರಿ, ಕೊಟ್ಟು ಹೋಗಿದ್ದೇವೆ ಅಂತ ಹೇಳಿ. ಆದ್ರ ಹೆಣ್ ಮಕ್ಳು ಎಲ್ಲ ಹೇಳ್ತಾರ ನಮ್ ಗಂಡದಾರ ಕುಡ್ಕ್ರಾರ ಅವ್ರೆಲ್ಲ ಈ ದುಡ್ಡು ನೀವು ಕೊಟ್ಟು ದುಡ್ಡೆಲ್ಲ ಕುಡ್ದು ಹಾಳು ಮಾಡ್ತಾರೆ ಸರಿ, ಹೊರತ ಮಕ್ಕಳನ್ನ ಹಿತ ಮಾಡಲ್ರಿ. ಮಕ್ಕಳನ್ನ ಸಾಲಿ ಒಳ್ಳೇದು ಕೆಟ್ಟದು ಎಲ್ಲ ಹೆಣ್ಮಕ್ಳು ಮಾಡ್ತೇವ್ರಿ ಸರಿ. ಗಂಡ್ ಮಕ್ಳದ್ ಯಾವ್ದು ವಿಷಯ ಇದ್ರಾಗಿಲ್ರಿ ಸರಿ, ಅವ್ರು ಕುಡ್ಕೊಂಡು ಈ ತರ ಮಾಡ್ಯಾರಿ ಸರಿ. ಅದ್ರಾಗೂ ಭೂಮಿ ಅವ್ರದ್ದು ವಿಷಯ ಇರ್ಲಾರ್ದವ್ರು ಕೆಟ್ಟವ್ರು ಮಾಡ್ಯಾರಿ ಸರಿ, ಇದು ಒಳ್ಳೆಯವ್ರು ಮಾಡಿಲ್ರಿ ಸರಿ. ಇದು ಒಳ್ಳೆಯವ್ರು ಮಾಡೋರು ಇಷ್ಟೆಲ್ಲ ಜನ ರೈತರು ಇಲ್ಲಿ ಬಂದಾರಿ ಸರಿ, ಅವ್ರ ಕಾಲ ಒಳ್ಳೇದ್ ಆತ ಅಂತೇಳಿ ಸರಿ.
ಅಲ್ಲ ಈಗ ತಂಗಿ ಒಂದ್ ನಿಮಿಷ, ನಿಮಗೆ ಎರಡು ಎಕರೆ ಕೊಟ್ರೆ ಇನ್ನೊಂದು ಎಕರೆ ಎಕ್ಸ್ಟ್ರಾ ಸಿಗ್ತದಲ್ಲ.
ಬ್ಯಾಡ್ರಿ ಸರಿ, ನಮ್ಗೆ ಅಷ್ಟೇನ ಇಲ್ಲ ಬ್ಯಾಡ್ರಿ ಸರಿ. ನಮ್ಗೆ ಒಳ್ಳೆ ಭೂಮಿ ಅದ್ರಿ ಸರಿ, ಇದು ಈ ತರ ಒಳ್ಳೆ ಭೂಮಿ ಸಿಗ್ತದ ನಾವು ನಂಬಂಗಿಲ್ರಿ ಸರಿ. ನಮಗ್ ಬಾ ಒಳ್ಳೇದದ್ರಿ ಸರಿ, ನೀರಾವರಿ ಐತ್ರಿ ಸರಿ, ಎಲ್ಲಾ ನಿಂಬೆ ಗಿಡಗಳು, ಕಬ್ಬ, ದಾಳಿಂಬ್ರಿ ಇಂಥವೆಲ್ಲ ನೀರಾವರಿ ಮಾಡ್ಯಾವ್ರಿ ಸರಿ. ಸರಿ, ದಯವಿಟ್ಟು ಕೇಳ್ಕೊತೇವ್ರಿ ಸರಿ, ನಾವು ಕಷ್ಟದಿಂದ ಕೇಳ್ಕೊಳತ್ತೇವೆ ಸರಿ, ಕೈ ಮುಗಿದು ಕಾಲ್ ಬಿದ್ದು ಕೇಳ್ಕೊತೇವ್ರಿ ಸರಿ, ನಾವು ಭೂಮಿ ಕೊಡಂಗಿಲ್ರಿ.
ಸರ್, ತಾವು ನಿಮ್ದು ಎಷ್ಟು ಎಕರೆ ಅದು?
ನಮ್ದು ಇಪ್ಪತ್ತು ಎಕರೆ ಆಯ್ತು ಸರ್. ಫಸ್ಟ್ ಸಾಹೇಬರು ಇದು ನೀರಾವರಿ ಅದು ಮಾಡಿ ಚಲೋ ಮಾಡಿದ್ರಿ. ನಾವು ಅಲ್ಲಿ ಇಲ್ಲಿ ವ್ಯವಸಾಯಕ್ಕೆ ಹೊರಗೆ ಹೋಗ್ತಿದ್ದೇವ್ರಿ ದುಡ್ಲ್ಯಾಕ. ಈಗ ನೀರಾವರಿ ಮಾಡ್ದಾನ ಹಿಡಿದು ನಮ್ಮ ಹೊಲದೊಳಗೆ ನಾವೇ ದುಡ್ಲಾತೇವ್ರಿ. ಈಗ ಚಲೋ ಇದು ಬೆಳಿ ಬೆಳಿನೂ ಬೆಳಿಲಾತೇವ್ ಸರ್, ಚಲೋ ಬೆಳಿನೂ ಬೆಳಿಲಾತೇವ್ ಸರ್. ಈಗ ಆ ಬೆಳೆದ್ರಿಂದ ನಮಗೂ ಈಗ ಬೇರೆಯವರಲ್ಲಿ ಯಾರ ಬಲ್ಲಿ ಕೈ ಚಾಚುವ ಇದು ಅವಶ್ಯಕತೆ ಬಂದಿಲ್ಲ ಸರ್. ಈಗ ನಾವು ನಮ್ಮ ಹೊಲದಲ್ಲೇ ಬೆಳೆದು ಚೆನ್ನಾಗಿ ತುಳತ್ತೀವಿ. ಈ ಏಕಾಏಕಿ ಈಗ ಆರು ತಿಂಗಳಿಂದ ಈ ಕೆ I D M ಅಂತೇಳಿ ಬಂದ್ ಗಿಸಿಂದ ರೈತರಿಗೆಲ್ಲ ಆತಂಕಕ್ಕೆ ಒಳಗೆ ಒಳ ಮಾಡಿಬಿಟ್ಟವ್ರು ಸರ್. ಆಮೇಲೆ ನಮ್ಮ ಹೊಲ ಚಲೋ ಅದಾವ ಸರ್. ಒಂದೇ ಮಾತು ಸಾಹೇಬರು ಆಗಲೇ ಏನು ಹೇಳಿದ್ರ ಅಂದ್ರೆ ಎರಡು ಎಕರೆ ಎರಡು ಎಕರೆ ಕಿಮ್ಮತ್ತಿಗೆ ಮೂರು ಎಕರೆ ಕೊಡ್ತೀನಿ ನಿಮಗೆ ಅಂತ ಹೇಳಿದ್ರು ಸರ್. ಆ ಮೂರು ಎಕರೆ ಕಿಮ್ಮತ್ತು ಏನೈತಲ್ಲ ಸರ್, ಎರಡು ಎಕರೆ ಎರಡು ಎಕರೆ ಕಿಮ್ಮತ್ತು ಮೂರು ಎಕರೆ ಒಳಗೆ ಸಿಗುದಿಲ್ಲ ಸರ್. ಅಟ್ ಫಲವತ್ತಾದ ಭೂಮಿ ಐತಿ ಸರ್ ನಮ್ದು. ಆದ್ರೆ ನಾವು ಯಾವ ಕಾರಣಕ್ಕೂ ಎಲ್ಲಾ ರೈತರು ಭೂಮಿ ಬಿಟ್ಟು ಕೊಡೋದಿಲ್ಲ ಸರ್. ಇದೇ ಒಂದು ಸಾಹೇಬರ ಬಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೋತೀವಿ ಸರ್.
ಸರ್ ಹೇಳಿ ಸರ್.
ಸರ್, ಈಗ ನಮ್ಮ ತಿಡಗುಂದಿ ಗ್ರಾಮದ ಏನು ಭೂಮಿ ಕಳೆದಂಥ ಎಲ್ಲ ರೈತರಿದ್ದಾರೋ, ಇಲ್ಲಿ ವಿಶೇಷವಾಗಿ ಒಂದು ರಾಷ್ಟ್ರೀಯ ಹೆದ್ದಾರಿ ಹಾಯ್ದು ಹೋಗಿದೆ, ಅದಕ್ಕೂ ಸಾಕಷ್ಟು ಜಮೀನು ಕಳೆದೋಗಿದೆ ಆ ಊರಲ್ಲಿರ್ತಕ್ಕಂಥದ್ದು.
ಹ್ಮ್
ಮತ್ತು ಅದೇ ರೀತಿಯಾಗಿ ಒಂದು ಕೆರೆಯನ್ನು ಅದೇ ಊರಲ್ಲಿ ನಿರ್ಮಾಣ ಆಗಿ ಅಲ್ಲಿನೂ ಕೂಡ ತಿಡಗುಂದಿ ಗ್ರಾಮದ ಕೆರೆಯಾಗಿ ಭೂಮಿ ಕಳೆದಿದೆ. ಇನ್ನು ತೋಟಗಾರಿಕೆ ಇಲಾಖೆದವರು ಕೂಡ ಭೂಮಿ ಅಕ್ವೈರ್ ಮಾಡಿಕೊಂಡು ಅವರು ಕೂಡ ಅಲ್ಲಿ ಪ್ಲಾಟ್ ಮಾಡಿ ಆ ಜ ರೈತರದಿರ್ತಕ್ಕಂಥ ಭೂಮಿಯನ್ನು ಕಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಬಂಡವಾಳಶಾಹಿಗಳು ಮತ್ತು ಇಲ್ಲಿರ್ತಕ್ಕಂಥ ಶ್ರೀಮಂತ ಏನು ದುಡ್ಡಿದ್ದವರು ಮತ್ತು ಎಂ ಬಿ ಪಾಟೀಲ್ ಅಂತವರು, ಎಮ್ ಎಲ್ ಅವರು, ಸಚಿವರು ಮತ್ತು ಅಲ್ಲಿರ್ತಕ್ಕಂಥ ಇನ್ನೊಂದು ಟೂಲ್ ನಾಕ ಸಮೇತ ತಿಡಗುಂದಿಯಲ್ಲಿ ಆಗಿದೆ, ಅಲ್ಲಿನೂ ಕೂಡ ಭೂಮಿ ಕಳೆದಿದೆ. ಹೀಗಿರುವುದರಿಂದ ಆ ಊರಲ್ಲಿರ್ತಕ್ಕಂಥ ರೈತರ ಭೂಮಿ ಸಂಪೂರ್ಣವಾಗಿ
ಈಗ ರಾಜ್ಯದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಬೆಳಿಬೇಕು, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ಲಿ ಬರಬೇಕು, ಕೈಗಾರಿಕೋದ್ಯಮಿಗಳು ಬೆಳಿಬೇಕು ಅಂತಂದ್ರೆ ರೈತರು ಕೆಲವೊಂದು ವಿಚಾರದಲ್ಲಿ ತ್ಯಾಗ ಮಾಡಲೇಬೇಕಾದ ಅನಿವಾರ್ಯತೆ ಅಂತ ಅನ್ಸಲ್ವಾ ನಿಮಗೆ?
ಹೌದು ಅನಿವಾರ್ಯತೆ ಅನಿಸ್ತದೆ. ಆದರೆ ಆ ಊರಿಗೆ ಬಂದು ಎಲ್ಲಾನು ಕೂಡ ಅದೇ ಊರಿಗೆ ಬಂದ್ರೆ ಅಲ್ಲಿರ್ತಕ್ಕಂಥ ರೈತರು ಎಲ್ಲಿ ಹೋಗ್ಬೇಕು? ಅದು ಸಮಸ್ಯೆ ಅದಲ್ಲ ರೀ. ಬೇರೆ ಬೇರೆ ಹಳ್ಳಿಗಳಿದಾವೆ, ಬೇರೆ ಬೇರೆ ಬರಡಾದಂಥ ಭೂಮಿ ಇದೆ, ಎಲ್ಲಿ ನೀರಾವರಿ ಇಲ್ಲ, ಒಣ ಬೇಸಾಯಗಳ ಜಮೀನಿದೆ, ಅಲ್ಲಿ ಯಾರು ಬಿತ್ತ ಇಲ್ಲ, ಉಳ್ತಾ ಇಲ್ಲ, ಅಲ್ಲಿ ಗಿಡ ನೆಟ್ಟರೆ ಗಿಡ ನೆಡುವುದಿಲ್ಲ. ಅಂಥ ಜಮೀನನ್ನ ಫ್ಯಾಕ್ಟ್ರಿಗಳಿಗಾಗಿ ಬಳಸ್ಕೊಳ್ಳಿ, ಕಂಪ್ನಿಗಳಿಗಾಗಿ ಬಳಸ್ಕೊಳ್ಳಿ. ಇವ್ರು ಏನಾದರೂ ಉದ್ಯಮಿಗಳಾಗಬೇಕಾದ್ರೆ ಅಂತಲ್ಲಿ ಹೋಗಿ ಬೇರೆ ಕಡೆ ಬರಡು ಭೂಮಿಯಲ್ಲಿ ಬ ತಯಾರು ಮಾಡ್ಕೊಂಡವರು ಅಲ್ಲಿ ಜೀವನ, ಅಲ್ಲಿ ಅವ್ರದ್ದು ಕಂಪನಿಗಳ ಸಾಕಾದಷ್ಟಿದೆ, ಎಲ್ಲಿ ಬೇಕಾದಲ್ಲಿದೆ, ಎಲ್ಲಿ ಬೇಕಾದಲ್ಲಿದೆ.
ಅಂತ ಜಮೀನು ಎಲ್ಲಿದೆ ಇಲ್ಲಿ ಬಿಜಾಪುರ್ನಾಗ? ಹಾ, ಎಲ್ಲಿದೆ?
ಕೊಟ್ನಾಳದ ಸಾಕಷ್ಟು ಬಡ ಭೂಮಿ ಐತಿ ಸರ್. ಬೆಂಗಳೂರು ಬೆಂಗಳೂರದಿಂತ ರೀ, ಬೆಂಗಳೂರದಿಂತ ಬೆಂಗಳೂರು ಬೆಂಗಳೂರದಿಂದ
ಒಂದ್ ನಿಮಿಷ ಕೊಟ್
ಎಲ್ಲಿ ಎಲ್ಲಿದೆ ಒಬ್ರು ಹೇಳ್ರಿ.
ಕೊಟ್ನಾಳದಾಗ ಸರ್, ಕೊಟ್ನಾಳದಾಗ ಇದೆ ಅರಕೆರೆ ಸರ್, ಸಾವಿರಾರು ಎಕರೆ ಐತೆ ಸರ್.
ಎಷ್ಟು ಎಷ್ಟದ್ರಿ?
ಬೆಂಗಳೂರದಿಂದ ಶೂಟಿಂಗ್ ಮಾಡ್ಲಕ್ ಬರ್ತಾರೆ ಸರ್ ಅಲ್ಲಿಗೆ. ಶೂಟಿಂಗ್ ಮಾಡ್ಲಕ್ಕ ಲೊಕೇಶನ್ ಒಳಗೆ ಬರಡು ಭೂಮಿ ಅಂತ ನೋಡ್ಕೊಂಡು ಕೊಟ್ನಾಳ್ ಶೂಟಿಂಗ್ ಬರ್ತಾರೆ.
ಇಲ್ಲಿ ನಿಮಗೆ ಗೊತ್ತ
ನಾವೇ ಸಾಕಷ್ಟು ಸಲ ಶೂಟಿಂಗ್ ನೋಡಕ್ ಹೋಗಿದ್ದೇವೆ ಅಲ್ಲಿ.
ಅಲ್ಲ,
ಅಲ್ಲಿ ಸಿನಿಮಾ ಮಾಡಿದೆ ಸರ್, ಹೋದ್ರೆ
ಈಗ ಅಲ್ಲಿ ಸಾಕಾಗಷ್ಟು ಜಮೀನು ಇದೆ ಅಲ್ಲಿ
ಎಲ್ಲಿ
ಸಾಕಾಯ್ದವ್ರಿಗೆ ಬೆಳಿಲಕ್ಕ ಅವ್ರಿಗೆ ಇದು ಜ್ವಾಳ ಕಡ್ಲಿ ಸುದ್ದಕ್ಕೆ ಬರೋದಿಲ್ಲ ಅಂತ ಭೂಮಿ ಅದ, ಗುಡ್ಡಗಳು.
ಗುಡ್ಡಗಳದಾವ ಗುಡ್ಡಗಳದಾವ ಗುಡ್ಡಗಾಡಿದೆ.
ಸರ್. ಈಗ ಈಗ ಮುಂದಿನ ಮುಂದಿನ ನಿಮ್ಮ ನಡೆ ನಿಮ್ಮ ನಡೆ ನಡೆ ಯಾವ ಕಡೆ ಯಾವ ರೀತಿ ಇರುತ್ತೆ?
ನಮ್ಮಲ್ಲಿ ಮೂವತ್ತ್ ಮೂರು ದನ ಇದು ಬರೋದಿಲ್ಲ.
ಅದನ್ನೇ ಸರ್, ಈಗ ಹೀಗಿರುವುದರಿಂದ ತಿಡಗುಂದಿ ಗ್ರಾಮದಲ್ಲಿ ಇರ್ತಕ್ಕಂಥ ಭೂಮಿ ಟೋಟಲ್ ಆಗಿ ರೈತರ ಕೈ ಬಿಡುವಂತ ಪರಿಸ್ಥಿತಿ ಬಂದಿದ್ದೇವೆ ನಾವೀಗ. ಅದನ್ನು ಯಾವುದೇ ಕಾರಣಕ್ಕೂ ಕೈ ಬಿಡಬಾರದು. ಇದು ಫಲವತ್ತಾದ ಭೂಮಿ. ಇವತ್ತು ನೀವೆಲ್ಲರೂ ಹೋಗಿ ನೋಡಿದರೂ ಕೂಡ ಕರಿ ಮಣ್ಣಿದೆ, ಅಲ್ಲಿ ಕಬ್ಬು ಬೆಳಿತಾರ, ತೆಂಗು ಬೆಳಿತಾರ, ಮತ್ತು ಅಲ್ಲಿರ್ತಕ್ಕಂಥ ದಾಳಿಂಬ್ರೆ, ದ್ರಾಕ್ಷಿ, ಲಿಂಬೆ, ಬಾರಿ ಇವೆಲ್ಲ ತರದ ಬೆಳೆಗಳನ್ನ ಅಲ್ಲಿ ಬೆಳಿಲಿಕ್ಕೆ ಯೋಗ್ಯ ಆದಂಥ ಭೂಮಿ ಅದು. ಒಂದು ಸಾರಿ ಮಳೆ ಬಂದು ಹೋದ್ರೆ ಸಾಕು, ಒಂದು ವರ್ಷ ಇಡೀ ಆ ಭೂಮಿಯನ್ನ ಬೆಳೆ ಬೆಳೀಲಿಕ್ಕೆ ಯೋಗ್ಯ ಆದಂಥ ಭೂಮಿ. ಅಂಥ ಭೂಮಿ ಯಾವುದೇ ಕಾರಣಕ್ಕೂ ನಾವು ಅಲ್ಲಿಂದ ಬಿಡಲ್ಲ.
ಈಗ ಮುಂದಿನ
ಇವತ್ತು ಆ ಸಚಿವರಿಗೆ ಭೇಟಿ ಆಗಬೇಕು ಅಂತಂದ್ರೆ ಅವರು ಒಂದು ತರ ಉಡಾಪೆ ತರದಲ್ಲಿ ಮಾತನ್ನ ನಾಡಿದ್ದಾರೆ. ರೈತರಿಗೆ ಯಾವುದೇ ಇಂಚು ಕಿಮ್ಮತ್ತಿಲ್ಲದಂಗೆ ಅವರು ಉತ್ತರ ಕೊಟ್ಟಿದ್ದಾರೆ. ಆ ಉತ್ತರನ ನಾವು ತಿರಸ್ಕರಿಸ್ತೇವೆ ಮತ್ತು ಖಂಡಿಸ್ತಾ ಇದ್ದೇವೆ. ಅದಕ್ಕೆ ಅದನ್ನು ನಾವು ಇವತ್ತಿನ ದಿವಸ ಎಲ್ಲ ರೈತರು ಕೂಡಿಕೊಂಡು ತೀರ್ಮಾನ ತಗೊಂಡು ಅನಿರ್ದಿಷ್ಟವಾದಂಥ ಸತ್ಯಾಗ್ರಹವನ್ನು ಹೂಡ್ಲಿಕ್ಕೆ ನಾವು ಸಿದ್ಧರಾಗಬೇಕಾಗ್ತದೆ. ನಮ್ಮ ಪ್ರಾಣ ಹೋದರೂ ಸರಿ, ಏನಾದರೂ ಪರಿಸ್ಥಿತಿಗೆ ಏನಾದರೂ ಬಂದರೂ ಕೂಡ ನಾವು ಹಿಂದಕ್ಕೆ ಸರಿ ಮಾತಿಲ್ಲ. ನಮ್ಮ ತಿಡಗುಂದಿ ಗ್ರಾಮದ ಭೂಮಿಯನ್ನು ನಾವು ಕಳ್ಕೊಳ್ಳೋಕೆ ಸಿದ್ಧರಿಲ್ಲ. ಅದು ಏನಾದರೂ ಆಗಲಿ, ಯಾರಾದರೂ ಪೊಲೀಸ್ ಬರಲಿ.
ನಿಮ್ಮ ಹೆಸರು?
ಭೀಮರಾಯ್ ಪೂಜಾರಿ.
ಓಕೆ, ನೀವು ಹೇಳಿ.
ನಮಸ್ಕಾರ.
ಹಾಂ
ಗೌರ್ಮೆಂಟ್ ಒಂದು ಏನು ಟ್ಯಾಕ್ಟಿಕ್ಸ್ ಮಾಡ್ತಂದ್ರೆ ಡಿವೈಡ್ ಆ್ಯಂಡ್ ರೂಲ್. ಹನ್ನೆರಡು ನೂರು ಎಕರೆ ಒಳಗೆ ಒಂದು ಹತ್ತು ಹನ್ನೆರಡು ಮಂದಿ ವಿಲ್ಲಿಂಗ್ಲಿ ಕೊಡ್ತಿರ್ತಾರೆ.
ಹ್ಞೂ
ಸೊ ಅವ್ರು ಏನು ಮಾಡ್ತಾರೆ, ಯಾರು ವಿಲ್ಲಿಂಗ್ಲಿ ಕೊಡ್ತಾರೆ ಅವ್ರು ಮುಂದಿನವ್ರಿಗೆ ಹೋಗ್ಲಿಕ್ಕೆ ಜಾಗ ಬ್ಲಾಕ್ ಮಾಡಿಬಿಡ್ತಾರೆ. ನೀವು ನಮ್ಮ ಹೊಲತನ ಹೊಲಕ್ಕೆ ಬರೋದೇ ಇಲ್ಲ.
ಹ್ಞೂ
ಸೊ ನಾ ಹನ್ನೆರಡು ಹನ್ನೊಂದು ನವೆಂಬರ್ ತಹಶೀಲ್ದಾರ್ ಆಫೀಸ್ ಮತ್ತು ಕಮಿಷನರ್ ಆಫೀಸ್ ಅವರಿಗೆ ಲೆಟ್ರ್ ಕೊಟ್ಟು ಕಳಿಸಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಈಗ ನಡ್ಬರ್ಕಿನವರು ಹೊಲ ಯಾರು ವಿಲ್ಲಿಂಗ್ಲಿ ಗೌರ್ಮೆಂಟ್ ಕೊಡ್ಲಾಕತ್ತಾರಲ್ಲ, ಅವ್ರು ತೆಳಗಿನವ್ರು ಹೋಗ್ಲಿಕ್ಕೆ ಜಾಗನೇ ಕೊಡೋದಿಲ್ಲ, ತೆಳಗಿನವ್ರು ಹೋಗ್ಲಿಕ್ಕೆ ಜಾಗನೇ ಕೊಡೋದಿಲ್ಲ.
ಏನಂತ ಏನಂತ ಕಳಿಸಿದ್ರಿ? ಹ್ಞೂ ಹ್ಞೂ ಹಾಂ
ಈಗ ನಾನು ಹೊಲಕ್ಕೆ ಹೋಗ್ಬೇಕಂದ್ರೆ ನಂದು ಮೂರನೇ ಹೊಲ ಅದ, ಎರಡನೇನವ್ರು ಬ್ಲಾಕ್ ಮಾಡಿ ಮಾಡಿಬಿಡ್ಲಕತ್ತಾರ. ನಾವು ಹೋಗ್ಬೇಕು ಹೆಂಗೆ? ಸೊ ಕಂಪಲ್ಸರಿ ನಾವು ಅವ್ರಿಗೆ ಕೊಡ್ಲೇಬೇಕು, ನಾವು ಅವ್ರಿಗೆ ಶರಣ ಆಗ್ಲಿಕ್ಕೆ ಬೇಕು.
ಅಂದರೆ ಅದು ಅನಿವಾರ್ಯತೆಯನ್ನು ಮಾಡಿದಾರಂತ.
ಅನಿವಾರ್ಯತೆ ಮಾಡ್ಲಕತ್ತಾರ. ನಾ ಈಗ ಇದು ಇದು ನೋಡ್ರಿ, ಲೆಟರ್ ಲೆಟರ್ಸ್ ಅದಾವ, ಎರಡು ಲೆಟರ್ ಕೊಟ್ಟು ಕಳ್ಸಿನು ಅವ್ರಿಗೆ ಮುಟ್ಟ್ಯಾವ, ನನ್ನ ಕಡೆ ಅಕ್ನಾಲಜ್ಮೆಂಟ್ ಅದ, ಅದ್ರದ್ದು ಏನೂ ರಿಪ್ಲೈ ಇಲ್ಲ.
ಹ್ಞೂ ಹ್ಞೂ ಅಪ್ಲಿಕೇಶನ್ ಕೊಟ್ಟಿದ್ದೈತ್ಯಾ ನಿಮ್ಮ ಹತ್ರ?
ಸೊ ಇದು ಇಲ್ಲೈತೆ
ಹಾಂ, ಓಕೆ. ಏನಂತ ಕೊಟ್ಟಿದ್ರಿ ಇದು? ಅದನ್ನು ಹೇಳಿ, ಏನಂತ ಕೊಟ್ಟಿದ್ರಿ ಹೇಳಿ.
ಇಲ್ಲ, ನಾ ಅದ್ರ ಜೋಡಿ ಏನು ಮಾಡೇನ್ರಿ, ಎಲ್ಲ ಉತ್ತಾರದೆಲ್ಲ ಕೊಟ್ಟು ಕಳ್ಸೇನು.
ನಮ್ಮ ಸರ್ಕಾರ ಏನದ, ಭಾರತ ಸರ್ಕಾರ ಅಥವಾ ಕರ್ನಾಟಕ ಸರ್ಕಾರ ಎಲ್ಲ ರೈತರ ಸಲುವಾಗಿ ಭಾಳಷ್ಟೆಲ್ಲ ಫೆಸಿಲಿಟಿ ಕೊಡ್ಲಕದ.
ಕರ್ನಾಟಕ ಸರ್ಕಾರ
ಈ ಫೆಸಿಲಿಟಿ ಕೊಡೋ ಸಲುವಾಗಿ ನಾವು ಏನೇ ಬೆಳಿಬೇಕು ಅಥವಾ ಬೆಳೆದದ್ದು ಮಾಲ ಮಾರ್ಕೆಟ್ಗೆ ಒಯ್ಬೇಕಂದ್ರೆ ಮೊದಲು ರೋಡ್ ಬೇಕು. ಆ ರೋಡೇ ಕಟ್ ಮಾಡ್ಲಕತ್ತಾರ. ನೀವು ಹ್ಯಾಂಗೆ ಬೆಳಿತೀರಿ? ಈಗ ನಾ ಏನೇ ಬೆಳಿಬೇಕಾದ್ರೆ ಅಲ್ಲಿ ಟ್ರಕ್ ಹೋಗುದಿಲ್ಲ, ಸೈಕಲ್ ಸುದೇಕ್ ಹೋಗುದಿಲ್ಲ, ಅಲ್ಲಿ ಹೋಗ್ಬೇಕು ಹೆಂಗ್ರಿ ಹೊಲಕ್ಕೆ? ಯಾಕಂದ್ರೆ ನಡ್ಬರ್ಕಿನವ್ರೆಲ್ಲ ಅಡ್ಡ ಮಾಡ್ಲಕತ್ತಾರ. ಸೊ ಇದು ಒಂದು ಟ್ಯಾಕ್ಟಿಕ್ಸ್ ಅದಾವ್ರು.
ಅಂದ್ರೆ ಇದು ಎಲ್ಲ ಅನಿವಾರ್ಯತೆಗಳನ್ನು ಸೃಷ್ಟಿ ಮಾಡಿ ಜಮೀನನ್ನ ಕಬಳಿಸ್ಕೋಬೇಕು ಅನ್ನುವಂಥದ್ದು.
ಕಬಳಿಸೋದು ಕಬಳಿಸೋದು ನಾ ಕಂಪಲ್ಸರಿ ನಾ ಅವ್ರ ಕಡೆ
ಇದು ಒಂದು ಕೂಡ.
ಕುತಂತ್ರ
ತಮ್ಮ ಹೆಸರು
ಕುಡಿಬೇಕಲ್ರಿ.
ಕುತಂತ್ರ ಅದೊಂದು ಕುತಂತ್ರ,
ತಮ್ಮ ಹೆಸರು ಯಾವ ಊರು ನಿಮ್ದು?
ನಾ ಶಿವಕುಮಾರ್ ಹೊಟ್ಟಿ ತಿಡಗುಂದಿ.
ಇದು ಕುತಂತ್ರ ಅದು.
ತಿಡಗುಂದಿ ಅವರೇ ನೀವು.
ನಮ್ದು ಹತ್ತೊಂಬತ್ತು ಎಕರೆ ಜಮೀನು.
ಇದ್ರಾಗ ಹೊಟ್ಟಿದೆ ನಿಮ್ದು ಕೂಡ.
ಹೌದು.
ಹೊಂಟವ್ರೆ ಬಂದಾರ.
ಒಟ್ಟಾರೆಯಾಗಿ ಇಲ್ಲಿ ಉಸ್ತುವಾರಿ ಸಚಿವರು ಇದ್ರ ಬಗ್ಗೆ ಬಹಳ ಗಮನ ಹರಿಸಬೇಕಾಗಿದೆ. ಯಾಕಂತಂದ್ರೆ ರೈತರ ಶಾಪ ಕಣ್ಣೀರಿಗೆ ಒಂದು ದಾರಿ ಆಗ್ತದೆ ಅಂತಕ್ಕಂಥದ್ದು ಬಹಳ ಯೋಚನೆ ಮಾಡ್ತಕ್ಕಂಥ ವಿಚಾರ. ಒಟ್ಟಾರೆಯಾಗಿ ಈ ಪ್ರಾಜೆಕ್ಟ್ಗನ್ನ ಕೈ ಬಿಟ್ಟು ಸರ್ಕಾರ ಇವರ ಜಮೀನನ್ನ ಮರುಕಳಿಸುತ್ತಾ ಅಥವಾ ಸ್ವಾಧೀನಪಡಿಸಿಕೊಳ್ಳುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಅವ್ರು ತಗೊಂಡ ಜಮೀನಕ್ಕೆ ಜಾಸ್ತಿ ಬೆಲೆ ಬರೀ.
ಆ ನಿಟ್ಟಿನಲ್ಲಿ ಇವರಿಗೆ ರೈತರಿಗೆ ನ್ಯಾಯ ಸಿಗಲಿ ಅಂತ ಹೇಳ್ತಾ ಸಾಯಂಕಾಲ ಎಕ್ಸ್ಪ್ರೆಸ್ ನಿರಂತರವಾಗಿ ನೋಡ್ತಾ ಇರಿ. ವಿಜಯಪುರ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.